ನಮಸ್ಕಾರ ಎಲ್ಲರಿಗೂ. ಇವತ್ತಿನ ದಿನ ನಾನು ಒಂದು ಬ್ರೇಕ್ಫಾಸ್ಟ್ ರೆಸಿಪಿನ ರೆಡಿ ಮಾಡ್ತೇನೆ ನೋಡಿರಿ. ಭಾಳ ಸಿಂಪಲ್ಲಾಗಿ ಯಾರು ಬೇಕಾದರೂ ಮಾಡ್ಕೋಬೋದು ಇದನ್ನು. ಒಂದು ಹತ್ತರಿಂದ ಹದಿನೈದು ನಿಮಿಷನಾಗ ರೆಡಿ ಆಗ್ತೈತಿ ನೋಡಿರಿ. ಇದನ್ನು ಮಾಡೋಕೆ ಒಂದು ಈರುಳ್ಳಿನ ಈ ರೀತಿ ಕಟ್ ಮಾಡಿ ತೊಗೋಬೇಕು. ಇದಕ್ಕೆ ಒಂದು ಕಪ್ ಆಗೋಷ್ಟು ನಾ ಇಲ್ಲಿ ರವಾನ ತೊಗೊಂಡಿದ್ದೇನು. ಇದು ಸಣ್ಣ ರವಾ ತೊಗೊಂಡಿದ್ದೇನು, ನೀವು ಯಾವ ಬೇಕಾದ್ರೂ ರವಾ ತೊಗೊಂಡ್ರೂ ನಡಿತೈತಿ. ಈಗ ಒಣ ತೆಂಗಿನಕಾಯಿ ತುರಿನ ಒಂದು ಸಣ್ಣ ಕಪ್ಲೆ ಒಂದು ಕಪ್ ಆಗೋಷ್ಟು ತೊಗೊಂಡಿದ್ದೇನೆ ನಾ ಇಲ್ಲಿ. ನೀವು ಹಸಿ ತೆಂಗಿನ ತುರಿ ಇದ್ದರೆ ತೊಗೊಂಡ್ರೂ ನಡಿತೈತಿ. ಇಲ್ಲಿ ಒಂದು ಕಪ್ ಆಗೋಷ್ಟು ಮೊಸರು ತೊಗೊಂಡಿದ್ದೇನೆ. ಯಾವ ಕಪ್ಲೆ ರವಾ ತೊಗೊಂಡಿದ್ದೇನಲ್ಲ ಅದ ಕಪ್ಲೆ ಒಂದು ಕಪ್ ಆಗೋಷ್ಟು ಮೊಸರನ್ನು ತೊಗೊಂಡಿದ್ದೇನು. ಮೊಸರು ಇಲ್ಲ ಅನ್ನೋರು ಮಜ್ಜಿಗೆ ತೊಗೊಂಡ್ರೂ ನಡಿತೈತಿ. ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಈ ರೀತಿ ಸಣ್ಣಾಗಿ ರುಬ್ಕೋಬೇಕು. ಈಗ ಇದನ್ನು ಒಂದು ಬೌಲ್ನಾಗ ತಕ್ಕೋಬೇಕಾಗ್ತೈತಿ. ಈಗ ಮಿಕ್ಸಿ ಬಾಂಡೆಕ ಒಳಗೆಲ್ಲ ಹಿಟ್ಟು ಹತ್ತೈತಿ, ಅದಕ್ಕಾಗಿ ಅದ್ರೊಳಗೆ ಒಂದು ಸ್ವಲ್ಪ ನೀರು ಹಾಕಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಭಾಳ ಗಟ್ಟಿ ಅನಿಸ್ತಂದ್ರೆ ದೋಸೆ ಹಿಟ್ಟಿನ ಹದಕ್ಕೆ ನೀವು ಅದನ್ನು ಕಲಿಸ್ಕೋಬೇಕಾಗ್ತೈತಿ ನೋಡಿರಿ. ಈ ರೀತಿ ರೆಡಿ ಮಾಡ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ, ಒಂದು ಸ್ವಲ್ಪ ಅಡುಗೆ ಸೋಡಾನ ಹಾಕೋರಿ. ಇದನ್ನೆಲ್ಲನೂ ಚಲೋದಂಗೆ ಮಿಕ್ಸ್ ಮಾಡ್ಕೊರಿ. ಇದನ್ನೆಲ್ಲನೂ ನೀವು ಚಲೋದಂಗೆ ಮಿಕ್ಸ್ ಮಾಡಿ ಅದ್ರ ಮೇಲೆ ಮುಚ್ಚಿ ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನೆಯಾಕೆ ಬಿಡಬೇಕು. ನಿಮಗೆ ಟೈಮ್ ಇಲ್ಲ ಅನ್ನೋರು ಹಂಗೆ ಮಾಡ್ರೆ ನಡಿತೈತಿ. ಆದ್ರೆ ಒಂದು ಐದು ನಿಮಿಷನಾದರೂ ನೆನೆಸಿದ್ರೆ ಚಲೋ ಆತೈತಿ. ಯಾಕಂದ್ರೆ ಒಳಗೆ ರವೆ ಇರ್ತೈತಿ, ಅದು ಉಬ್ಬಬೇಕು. ಒಂದು ಸ್ವಲ್ಪ ನೆನಿತಂದ್ರೆ ಉಬ್ಬತೈತಿ, ಅದಕ್ಕಾಗಿ ಒಂದು ಸ್ವಲ್ಪ ನೆನೆಸಿದ್ರೆ ಚಲೋ ನೋಡಿರಿ. ಈ ರೀತಿ ಚಲೋದಂಗೆ ಕಲಸ್ರಿ. ಕಲಸಿ ಆದ ನಂತರ ಈ ರೀತಿ ಒಂದು ಸ್ಪೂನ್ ತೊಗೊಂಡ ಕಾದ ದೋಸೆ ತವ ತೊಗೊಂಡಿದ್ದೆ ನಾ ಇಲ್ಲಿ. ಇದನ್ನು ಬಿಸಿ ಮಾಡಬೇಕು. ಬಿಸಿ ಮಾಡಿ ಒಂದು ಸ್ವಲ್ಪ ಮೇಲೆ ಎಣ್ಣೆ ಹಚ್ಚಿರಿ. ಎಣ್ಣೆ ಹಚ್ಚಲಿಲ್ಲ ಅಂದ್ರೆ ಹಂಗೆ ಮಾಡ್ಕೊಂಡ್ರು ನಡಿತೈತಿ. ನಾ ಇಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೆನು. ಇದ್ರ ಮೇಲೆ ಈಗ ಒಂದು ಸ್ಪೂನ್ ಆಗುವಷ್ಟು ಹಾಕೋತೇನೆ ನೋಡಿರಿ. ಇದ್ರಾಗ ಮೂರು ನಾಲ್ಕು ಮಾಡ್ರೂ ನಡಿತೈತಿ. ಯಾಕಂದ್ರೆ ದೋಸೆ ತವ ದೊಡ್ಡದಿತ್ತಂದ್ರೆ ಮೂರರಿಂದ ನಾಲ್ಕು ಆತವು, ಇಲ್ಲಾಂದ್ರೆ ನೀವು ಒಂದೊಂದು ಮಾಡ್ಕೊಂಡ್ರು ನಡಿತೈತಿ ನೋಡಿರಿ. ಈ ರೀತಿ ಬೆಂದ ನಂತರ ಒಂದು ಸ್ವಲ್ಪ ಮೇಲೆ ಎಣ್ಣೆ ಹಚ್ಚಿರಿ. ಎಣ್ಣೆ ಹಚ್ಚಿ ಆದ ನಂತರ ಈ ರೀತಿ ತಿರುವ್ಕೋಬೇಕು. ಈ ರೀತಿ ತಿರುವಿ ತೊಗೋಬೇಕು. ಭಾಳ ಟೇಸ್ಟಿಯಾಗಿರ್ತೈತಿ ಇದು ನೋಡಿರಿ. ಈ ರೀತಿ ರೆಡಿ ಆಗೈತೆ ನೋಡಿರಿ. ಎಲ್ಲನೂ ಇದೇ ರೀತಿ ರೆಡಿ ಮಾಡ್ಕೋಬೇಕು. ಇದೇನು ಭಾಳ ಕಷ್ಟ ಆಗೋಲ್ಲ, ಮುಂದೆ ಹತ್ತರಿಂದ ಹದಿನೈದು ನಿಮಿಷನಾಗ ರೆಡಿ ಆತೈತಿ ನೋಡಿರಿ. ಇದನ್ನು ಇಷ್ಟ ಆಯ್ತಂದ್ರೆ ಒಂದು ಸಲ ಟ್ರೈ ಮಾಡಿ ನೋಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ.